Hello everyone, welcome back to my daily cooking vlogs. ಇವತ್ತು ನೆನ್ನೆ ವಿಡಿಯೋದೇ ಕಂಟಿನ್ಯೂಯೇಷನ್ ವ್ಲಾಗ್ ಹಾಕ್ತಾಯಿದ್ದೀನಿ. ಸಂಡೇ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ದೆ ಅಲ್ವಾ? ಸೊ ಅದರದ್ದೆಲ್ಲ ಪ್ರಿಪ್ರೇಷನ್ ಇದು ಆಲ್ರೆಡಿ ಅವತ್ತಿನ ದಿನದ್ದೇ ಬೆಳಗ್ಗೆ ನಾವೇನು ಮನೆಯಲ್ಲಿ ಕೆಲಸ ಏನು ಮಾಡೋ ಹಾಗಿರಲಿಲ್ಲ, ಜಸ್ಟ್ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಇತ್ತು. ಸೊ ಪೂಜೆ ಸಾಮಾನೆಲ್ಲ ಮನೆ ಕ್ಲೀನ್ ಮಾಡಾದಮೇಲೆ ಒಂದು ಕಡೆ ಇಟ್ಟು ಮಡಿಯಾಗಿ ಆಮೇಲೆ ಕೆಳಗಡೆ ಎಲ್ಲ ದೊಡ್ಡದಾಗಿ ಮನೆಯಲ್ಲಿ ಪೂಜೆ ಅಂದರೆ ರಂಗೋಲಿ ಬಿಡೋದು, ನೀಟಾಗಿ ಸಾರಿಸಿ ಮನೆಯೆಲ್ಲ ಗುಡಿಸಿ ಎಲ್ಲ ಮಾಡೋದು, ಅದೆಲ್ಲ ನಮ್ಮ ಅತ್ತೆ ಊರಿಂದ ಬಂದಿದ್ರಲ್ಲ ಅವ್ರು ಮಾಡಿದರು. ಸೊ ತಿಂಡಿಗೂ ನಾವು ಕೇಟ್ರಿಂಗ್ ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ವಿ. ಸೊ ಬೆಳಗ್ಗೆ ಎದ್ದು ತಿಂಡಿದು ಏನೂ ತಲೆನೋವು ಇರಲಿಲ್ಲ ಮಾಡಬೇಕು ಅಂತ. ಸೊ ಹಾಗಾಗಿ ಆರಾಮಾಗಿ ಜಸ್ಟ್ ಮನೆ ಕ್ಲೀನ್ ಮಾಡಿಕೊಂಡು ಮಡಿ ಆಗಿಬಿಟ್ಟು ಸಪಾದ ಎಲ್ಲ ಪ್ರಿಪೇರ್ ಮಾಡಿದ್ದೆ. ಇದು ಡಿಟೇಲಾಗಿ ವಿಡಿಯೋ ಹಾಕಲಿಲ್ಲ ನಾನು, ವಿಡಿಯೋ ಮಾಡಲಿಲ್ಲ. ಯಾಕೆಂದರೆ ಲಾಸ್ಟ್ ಇಯರ್ ಮಾಡಿದಂಥ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ನಾವು ಅಂತ. ಸೊ ಇದು ಸಜ್ಜಿಗೆ ಅಂದರೆ ಸಪಾದ ಅಂತ ಹೇಳ್ತಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡುವಂಥದ್ದು. ಎಲ್ಲ ಪ್ರಿಪೇರ್ ಆಗಿದ ನಂತರ ಸುಮಾರು ಒಂದು 10:30 11 ಗಂಟೆ ಹಾಗೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನಾವು ಸಹ ರೆಡಿಯಾಗಿ ಪೂಜೆ ಸ್ಟಾರ್ಟ್ ಮಾಡಿದ್ರು ಅರ್ಚಕರೆಲ್ಲ ಬಂದು. ಭಾನುವಾರದ ದಿವಸ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸಹ ಇತ್ತು, 11ನೇ ವರ್ಷದ್ದು. ಸೊ ಹಾಗಾಗಿ ಆ್ಯನಿವರ್ಸರಿಗೂ ಆಗುತ್ತೆ, ಹಾಗೆಯೇ ಪೂಜೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಅವತ್ತೇ ಪೂಜೆ ಇಡಿಸ್ಕೊಂಡಿದ್ವಿ. ಸೊ ತುಂಬಾ ಖುಷಿ ಆಯಿತು ಆ್ಯನಿವರ್ಸರಿ ದಿನ ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದು ನಾವು. ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂಯೇಷನ್ ಪೂಜೆದು ವೀಡಿಯೋ ಇರುತ್ತೆ, ಏನು ವಾಯ್ಸ್ ಓವರ್ ಕೊಡುತ್ತಾ ಇಲ್ಲ ನಾನಿಲ್ಲಿ.
ಗೋದೇವಿ ದೀಪರೂಪಸ್ತ್ವಂ ಕರ್ಮಸಾಕ್ಷಿ ಹವಿಘ್ನಕೃತ ಯಾವತ್ ಗುಲಾಬಿ ಭವ. ದೀಪದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ನಮಸ್ಕರೋಮಿ. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾಣಸ್ಯ ಕರ್ಮಣಃ ಆರಂಭಮುಹೂರ್ತಃ ಸುಮುಹೂರ್ತೋऽಸ್ತ್ಯುತ್ಯನುಗೃह्ಣन्तु ಸುಮುಹೂರ್ತೋऽಸ್ತು. ಗುರು ಮಾಧವಾಯ ನಮಃ. ಗೋವಿಂದಾಯ ನಮಃ. ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ. ಋಷಿಕೇಶಾಯ ಮಹಾದೇವನಾಮಧೇಯಸ್ಯ ಜನ್ಮನಕ್ಷತ್ರ ಜನ್ಮರಾಶಿಜಾತಸ್ಯ ಮಮ ಅಂತೇಳಿ ಜನನ್ಯಾः ಗಾಯತ್ರಿ ನಾಮ್ನ್ಯಾः ಜನ್ಮನಕ್ಷತ್ರ ಜನ್ಮರಾಶೌ ಜಾತಾಯ ಸಹೋದರಸ್ಯ ಅನುಜಸ್ಯ ರಘುನಾಮಧೇಯಸ್ಯ ಜನ್ಮನಕ್ಷತ್ರ ಜನ್ಮರಾಶೌ ಜಾತಸ್ಯ ಧರ್ಮಪತ್ನ್ಯಾः ಅಭಿಲಾಷಾ ನಾಮ್ನ್ಯಾः ಪಂಕಜಂ ಸುರಾಸುರೈರ್ವಂದಿತ.
भुक्तिं च मुक्तिं च ददाति नित्यं भावानुसारेण सदा नराणां। गङ्गादितीर्थदेवताभ्यो नमः। अत्र सन्निहिताः सन्तु। महागणपतये नमः। अस्मिन् गोमयबिम्बे अग्निवायुसूर्यप्रजापत्यात्मकम् आवाहयामि, स्थापयामि, पूजयामि नमः। आचमनीयमाचमनीयं समर्पयामि। महागणपतये नमः। फलावदर्शनस्नानं समर्पयामि। पञ्चामृतैः स्नपयिष्ये। पञ्चामृतैः स्नपयिष्ये। पयोदधिघृतं चैव मधुशर्करसंयुतं पञ्चामृतेन स्नपनं प्रीयतां गणनायकः। महागणपतये नमः। पञ्चामृतस्नानं समर्पयामि। शुद्धोदकेन स्नपयिष्ये। प्रयुग्मं समर्पयामि। ब्रह्मा विष्णुमहेशैश्च निर्मितं ब्रह्मसूत्रकं यज्ञोपवीतदानेन प्रीयतां गणनायक। महागणपतये नमः। उपवीतार्थेऽक्षता समर्पयामि। नमो सन्निः वस्त्रोपवीतान्ते आचमनीयम् आचमनीयं समर्पयामि। श्रीखण्डं चन्दनं दिव्यं गन्धाढ्यं च मनोहरं प्रतिगृह्यतां। महागणपतये नमः। धूपम् आघ्रापयामि। भक्त्या दीपं प्रयच्छामि देवाय परमात्मने। त्राहि मां नरकाद्घोरादीपज्योतिर्नमोऽस्तुते। महागणपतये नमः। दीपं दर्शनाय नमः। उदानाय नमः। समानाय नमः। ब्रह्मणे नमः। हेमगिरि ब्रह्मार्पणं ब्रह्म हविर्ब्रह्माग्नौ ब्रह्मणा हुतं ब्रह्मैव तेन गन्तव्यं ब्रह्मकर्म समाधिना नमामि। महागणपतये नमः। कर्पूरमङ्गलनीराजनं सन्दर्शयामि। परिमळपत्रपुष्पाणि समर्पयामि। रक्षां धारयामि। ಕೈಗೊಂಚೂರು ನೀರು ಹಾಕೊಂಡು ಕೈ ಒರೆಸ್ಕೊಳ್ಳಿ.
ಕರಿಯಪ್ಪ ಮೇಲೆ ಬನ್ನಿ.
ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮಲಯಾಚಲ ಸಂಭೂತಂ ಘನಸಾರಂ ಮನೋಹರಂ ಹೃದಯಾನಂದನಂ ದಿವ್ಯಂ ಚಂದನಂ ಪ್ರತಿಗೃಹ್ಯತಾಂ. ತ್ವಂದೂರ್ವೆ ಮೃತಜನ್ಮಾಸಿ ವಂದಿತಾಸಿ ಸುರೈರಪಿ ಸೌಭಾಗ್ಯಸಂತತಿಕರೆ ಸರ್ವಕಾರ್ಯೇಷು ಶೋಭನಾ. ಪುಷ್ಪಂ ಮಾಂಸೆ ಹರಿದ್ರೆ ದ್ವೇ ಪುರಾಶೈಲೆ ಚಂದನೆ ವಚಾಚಂಪಕಮಸ್ತೌ ಚ ಸರ್ವೌಷಧ್ಯೋದಶಸಾಂ ಸಾಂಗಂ ಸುಪ್ರವಾರಂ ಸಾಯುಧಂ ಸುಶಕ್ತಿಕम् आवाहयामि, स्थापयामि, पूजयामि। आवाहितवरुणाय नमः। लं पृथिव्यात्मने नमः। गन्धं कल्पयामि। अम्माकाशात्मने नमः। पुष्पं कल्पयामि। सुपैतृकाः ते तिष्ठन्ति सर्वेऽपि यतः कामफलप्रदाः। त्वत्प्रसादादिमां यज्ञं कर्तुमिह जलोद्भव तान्निर्भिं कुरु मे देव प्रसन्नो भव सर्वदा। सुप्रतिष्ठितमस्तु। परिवारदेवतावाहनं करिष्ये। अक्षतदेवळे ಒಂದೊಂದು ಹೂವಿಗೆ ಹಾಕ್ತಾ ಬಂದರೆ, ಗಣೇಶಾಯ ನಮಃ, ಗಣೇಶಂ ಆವಾಹಯಾಮಿ. ಗೌರ್ಯೈ ನಮಃ, ಗೌರೀಂ ಆವಾಹಯಾಮಿ. ವರುಣಾಯ ನಮಃ, ವರುಣಂ ಆವಾಹಯಾಮಿ. ಗಣಪತಯೇ ನಮಃ, ಗಣಪತಿಂ ಆವಾಹಯಾಮಿ. ದುರ್ಗಾಯ ನಮಃ, ದುರ್ಗಾಂ ಆವಾಹಯಾಮಿ. ಕ್ಷೇತ್ರಪಾಲಕಾಯ ನಮಃ, ಕ್ಷೇತ್ರಪಾಲಕಂ ಆವಾಹಯಾಮಿ. ವಾಸ್ತೋಷ್ಪತಯೇ ನಮಃ, ವಾಸ್ತೋಷ್ಪತಿಂ ಆವಾಹಯಾಮಿ. ಆಚಮನೀಯಂ ಸಮರ್ಪಯಾಮಿ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯತಾಂ. ಗಣೇಶಾದ್ಯಾವಾಯ ದೇವತಾಭ್ಯೋ ನಮಃ. ಗಂಧಂ ಸಮರ್ಪಯಾಮಿ. ಅಕ್ಷತಾಶ್ಚ ಸುರಶ್ರೇಷ್ಠ ಕುಂಕುಮಾಕ್ತಾಃ ಸುಶೋಭಿತಾಃ ಸೌಭಾಗ್ಯದ್ರವ್ಯಮೇತಾನಿ ಗೃಹಾಣ ಪರಮೇಶ್ವರ. ಗಣೇಶಾದ್ಯಾವಾಯ ದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. करवीरैर्जातकुसुमैश्चम्पकैर्मुकुलैः शुभैः शतपत्रैश्च कल्हारैर्चयेत् परಮೇಶ್ವರಂ. ಗಣೇಶಾದ್ಯಾವಾಯ ದೇವತಾಭ್ಯಾಯ ನಮಃ. ವ್ಯಾನಾಯ ನಮಃ. ಉದಾನಾಯ ನಮಃ. ಸಮಾನಾಯ ನಮಃ. ಬ್ರಹ್ಮಣೇ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾ ಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ನಾಲ್ಕು ಸರಿ ನೀರು. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ ಅಮೃತಾಭಿಧಾಂಸಿ ತ್ರಾಪೋಷಯಿಷಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಚಂದ್ರಾದಿತ್ಯೌ ಚ ಧರಣಿ ವಿದ್ಯುದಗ್ನಿಸ್ತಥೈವ ಚ ತ್ವಮೇವ ಸರ್ವಜ್ಯೋತಿಂಷಿ ಆರ್ತಿಕ್ಯಂ ಪ್ರತಿಗೃಹ್ಯತಾಂ. ಗಣೇಶಾದ್ಯಾವಾಯ ದೇವತಾಭ್ಯೋ ನಮಃ. ಮಂಗಳನೀರಾನಾರಾಯಣ ಸ್ವಾಮಿ. ಈ ಬೆರಳನ್ನು ಬಿಡಿ, ಇದರಲ್ಲಿ ಇದು ಬೇಡ. ಹರಿದ್ರಾಂ ಕುಂಕುಮಂಚೈವ ಸಿಂಧೂರಂ ಕಪಿಲಂ ತಥಾ ಸೌಭಾಗ್ಯದ್ರವ್ಯಮೇತಾನಿ ಗೃಹಾಣ ಪುರುಷೋತ್ತಮ. ಸಾಂಗತಪರಿವಾರಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಹರಿದ್ರಾ ಕುಂಕುಮಚೂರ್ಣೋ ಸಮರ್ಪಯಾಮಿ. करवीरैर्जातिकुसुमैश्चम्पकाय ನಮೋ ಭಗವತೆ ವಾಸುದೇವಾಯ. ತೃತೀಯೋಧ್ಯಾಯ ಯಥಾವಾಚ ಸಂದರ್ಶಯಾಮಿ.
ವಿಡಿಯೋ ಮಾಡ್ತಾನಂತೆ.
ಮತ್ತೆ ಪುನಃ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ಸರಿಯಾಗುತ್ತದೆ. ಸುಮನೋಹರಂ ಪ್ರಭೋ ದದಾಮಿ ತೇ ದೇವವರಪ್ರಸೀದಭೂ. ಪಾಪಾಂಧಕಾರಂ ತ್ವರಿತಂ ನಿವಾರಯ ಪ್ರಜ್ಞಾನದೀಪಂ ಮನಸಿ ಪ್ರದೀಪಯ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯಾಯ ಸ್ವಾಮಿನೇ ನಮಃ. ಮುಂದೆ ಮುಂದೆ ಬಂದಾಗಿ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಮನವೆಂಬ ಮಂಟಪ ಮನೆ ಮಾಡಿದೆ ಹರಿನಾಮವೇ ಶ್ರೀ ಸತ್ಯನಾರಾಯಣ.
ಆ್ಯನಿವರ್ಸರಿ ಇತ್ತು ಅಂತ ಹೇಳಿದ್ನಲ್ಲ, ಪೂಜೆ ಎಲ್ಲ ಆದ ನಂತರ, ಊಟ ಎಲ್ಲ ಆದ ನಂತರ ಮನೆಗೆ ಫ್ರೆಂಡ್ಸ್ ಅಂದರೆ ನಾವು ಯಾವಾಗಲೂ ಹೋಗ್ತೀವಲ್ಲ ಶಾಲಿ, ಅವರೆಲ್ಲ ಸೇರಿ ಒಂದು ಕೇಕ್ ತಂದಿದ್ರು ಆ್ಯನಿವರ್ಸರಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ಕೊನೆಯಲ್ಲಿ ಕೇಕ್ ಕಟಿಂಗ್ ಮಾಡಿಸ್ತಾ ಇದ್ದಾರೆ ಎಲ್ಲರೂ ಸೇರಿ.
ಚುಮ್ಮಿ ಮಾಡಿ ಇನ್ನೇನು ಎಪ್ಪಲು ಇನ್ನೇ ನಡ್ಕೊಂಡು.
ಅದೇ ಮಮ್ಮಿ ಶೈನಲ್ಲಿ.
ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು,
Happy birthday. Happy anniversary. Happy anniversary, happy birthday.
Happy birthday, happy anniversary. ಮದಿ.
Hitesh.
ನೀಕೆಂತ ಬಂಡು.